ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ SANCHAARI SHIVA YouTube channel. ನಾನು ಶಿವ. ola ಕಡೆಯಿಂದ ಏನಿದು ಭರ್ಜರಿ ಅಪ್ಡೇಟ್ ಬಂದಿದೆ. ಸೊ ನಿನ್ನೆ ಅಂದರೆ ಆಗಸ್ಟ್ ಹದಿನೈದನೇ ತಾರೀಕು ನಡೆದಂಥ ola ಈವೆಂಟಲ್ಲಿ ಬೇಜಾನ್ ಅಪ್ಡೇಟ್ಗಳನ್ನ ola ಕಂಪ್ನಿಯವ್ರು ಕೊಟ್ಟಿದ್ದಾರೆ. ಅದರಲ್ಲೂ ಮೇನಾಗಿ ಅಟ್ರಾಕ್ಷನ್ ola ಎಲೆಕ್ಟ್ರಿಕ್ ಬೈಕ್ಗಳು ಲಾಂಚ್ ಆಗಿದ್ದಾವೆ ಎಪ್ಪತ್ತೈದು ಸಾವಿರ ರೂಪಾಯಿಗಿಂದ. ಸೊ ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟಾಗಿ ಇವತ್ತು ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ರೆ ಹಾಗೆ ವಿಡಿಯೋ ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ನೋಟಿಫಿಕೇಶನ್ ಎಲ್ಲ ಕ್ಲಿಕ್ ಮಾಡಿ. ಫಸ್ಟು ಗಿಗಾ ಫ್ಯಾಕ್ಟ್ರಿ ಬಗ್ಗೆ ಅಪ್ಡೇಟ್ ಕೊಟ್ಟರು. ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲೆಕ್ಟ್ರಿಕ್ ಗಾಡಿ ಅಂದರೆ ಆ ಗಾಡಿಗೆ ಬ್ಯಾಟ್ರಿಗಳು ಬೇಕು. ಸೊ ಎಲೆಕ್ಟ್ರಿಕ್ ಗಾಡಿ ಮಾತ್ರ ಅಲ್ಲ, ಯಾವುದೇ ಒಂದು ರಿಮೋಟ್ ಶೆಲ್ ಇರ್ಬೋದು ಅಥವಾ ಬೇರೆ ಯಾವುದೇ ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಗಳು ಇರ್ಬೋದು, ಅದಕ್ಕೆ ಬ್ಯಾಟ್ರಿ ಶೆಲ್, ಲಿಥಿಯಂ ಶೆಲ್ಸ್ಗಳು ಬೇಕು. ಇಂಡಿಯಾದಲ್ಲಿ ಈ ಒಂದು ಶೆಲ್ನ ಒಂದು ಪ್ರೊಡಕ್ಷನ್ ಇರಲಿಲ್ಲ. ಸೊ ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡಿಕೊಂಡು ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಗಳು ಯೂಸ್ ಮಾಡ್ತಾ ಇದ್ದಾವೆ. ಬಟ್ ಇವಾಗ ola ಕಂಪ್ನಿಯವರು ಅವ್ರದ್ದೇ ಆದ ಸ್ವಂತ ಲಿಥಿಯಂ ಸೆಲ್ನ ನಾವು ಮಾಡ್ತೀವಿ, ಅದಕ್ಕೆ ಭಾರತ್ ಸೆಲ್ ಅಂತ ಹೆಸರು ಇಡ್ತೀವಿ ಅಂತ ಅಂದ್ಬಿಟ್ಟು ಮುಂಚೆಯಿಂದ ಹೇಳ್ತಾ ಇದ್ರು. ಆ ಒಂದು ಫ್ಯಾಕ್ಟ್ರಿದು ಇನಾಗ್ರೇಷನ್ ಲಾಸ್ಟ್ ಇಯರ್ ಆಗಿತ್ತು. ಇವಾಗ ಆ ಒಂದು ಫ್ಯಾಕ್ಟ್ರಿ ಓಪನ್ ಆಗಿದೆ, ಪ್ರೊಡಕ್ಷನ್ ಕೂಡ ಸ್ಟಾರ್ಟ್ ಆಗಿದೆ. ಜೊತೆಗೆ ಆ ಒಂದು ಬ್ಯಾಟ್ರಿಗಳಿಗೆ ಭಾರತ್ ಸೆಲ್ ಅಂತ ಹೆಸರು ಇಟ್ಬಿಟ್ಟು ಆ ಬ್ಯಾಟ್ರಿಗಳನ್ನ ಇವಾಗ ಎಲೆಕ್ಟ್ರಿಕ್ ಗಾಡಿಗಳು, ola ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಯೂಸ್ ಮಾಡ್ತಿದ್ದಾರೆ. ಈ ola ಕಂಪ್ನಿದು ಭಾರತ್ ಸೆಲ್ ಬಂದು ಬೇರೆ ಎಲೆಕ್ಟ್ರಿಕ್ ಸೆಲ್ಗಿಂತ ತುಂಬ ಡಿಫ್ರೆಂಟ್ ಅಂತ ಕಂಪ್ನಿಯವ್ರು ಹೇಳ್ತಾರೆ. ಸೊ ನಾರ್ಮಲ್ ಆಗಿ ಟೂ ಒನ್ ಸೆವೆನ್ ಜೀರೋ ಸೈಜಲ್ಲಿ ಲಿಥಿಯಂ ಸೆಲ್ಸ್ಗಳು ಸಿಗ್ತವಂತೆ. ಬಟ್ ಅದಕ್ಕಿಂತ ಡಬಲ್ ಸೈಜಲ್ಲಿ ಅಂದರೆ ಫೋರ್ ಸಿಕ್ಸ್ ಏಯ್ಟ್ ಜೀರೋ ಸೈಜಲ್ಲಿ ಲಿಥಿಯಂ ಸೆಲ್ನ ola ಕಂಪ್ನಿಯವರು ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ. ಈ ಬ್ಯಾಟ್ರಿಗಳು ಬಂದು five times extra energy produce ಮಾಡುತ್ತಂತೆ, ಮತ್ತೆ one point five times fast charge ಜಾಸ್ತಿ ಆಗುತ್ತಂತೆ, ಮತ್ತೆ ten percent extra long lasting ಇರುತ್ತೆ, ಮತ್ತೆ ಎಪ್ಪತ್ತು ಪ್ಲಸ್ ಪೇಟೆಂಟ್ನ ತಗೊಂಡಿದ್ದಾರಂತೆ ಈ ಒಂದು ಬ್ಯಾಟ್ರಿಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಅಂತ. ಕಂಪ್ಲೀಟಾಗಿ ಸ್ಕ್ರ್ಯಾಚಿಂದ ಕಂಪ್ಲೀಟ್ ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್, ಕಂಪ್ಲೀಟಾಗಿ ಎಲ್ಲದಕ್ಕೂ ಪೇಟೆಂಟ್ ಇದೆ ಅಂತ ಕಂಪ್ನಿಯವರು ಇವಾಗ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನೆಕ್ಸ್ಟ್ ವರ್ಷ ಬರುವಂಥ ola ಎಲೆಕ್ಟ್ರಿಕ್ ಸ್ಕೂಟರ್ಗಳಲ್ಲಿ ಈ ಒಂದು ಬ್ಯಾಟ್ರಿನ ನಾವು ಯೂಸ್ ಮಾಡ್ತೀವಿ ಅಂತ ಕಂಪ್ನಿಯವರು ಕೂಡ ಹೇಳಿದ್ದಾರೆ. ಇದೊಂದು ಹೈಲೈಟಿವ್ ಆಗಿತ್ತು. ಇದಾದ್ಮೇಲೆ ಮೂವ್ ಓ ಎಸ್ ಫೈವ್ ಅಂದರೆ ಎಲೆಕ್ಟ್ರಿಕ್ ಏನು ola ಎಲೆಕ್ಟ್ರಿಕ್ ಸ್ಕೂಟರ್ ಇದೆ, ಆ ಒಂದು ola ಎಲೆಕ್ಟ್ರಿಕ್ ಸ್ಕೂಟರ್ಗೆ ಬೇಕಾಗಿರುವಂಥ ಓ ಎಸ್ ಫೋರ್ ಇವಾಗ ರನ್ನಿಂಗ್ ಇತ್ತು ಸಾಫ್ಟ್ವೇರು. ಸೊ ಇವಾಗ ಇನ್ನೊಂದು ಅಪ್ಡೇಟ್ನ ಬಿಟ್ಟಿದ್ದಾರೆ ಓ ಎಸ್ ಫೈವ್ ಅಂತ. ಈ ಒಂದು ಓ ಎಸ್ ಫೈವ್ ಅಲ್ಲಿ ಹೊಸ ಮ್ಯಾಪ್ ಅಪ್ಡೇಟ್ಗಳನ್ನ ಕೊಟ್ಟಿದ್ದಾರೆ, ಮತ್ತು ಪರ್ಫಾರ್ಮೆನ್ಸ್ ಕೂಡ ಒಂದಷ್ಟು ಅಪ್ಡೇಟ್ ಆಗಿದೆ, ಜೊತೆಗೆ ಎ ಐ ಫೀಚರ್ನ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಈ ಮೂರು ಮೇನಾಗಿ ಹೈಲೈಟಿವ್ ಆಗಿದೆ. ಸೊ ಇದು ದೀಪಾವಳಿಗೆ ಲಾಂಚ್ ಆಗುತ್ತಂತೆ. ಸೊ ಅವಾಗ ಈ ಒಂದು ಓ ಎಸ್ ಅಲ್ಲಿ ಏನೇನು ಸಿಗುತ್ತೆ ಅಂತ ಮಾತಾಡೋಣ. ಇದು ಬಿಟ್ಟರೆ ನೆಕ್ಸ್ಟ್ ತುಂಬ ಹೈಲೈಟಿವ್, ತುಂಬ ಇಂಟ್ರೆಸ್ಟಿಂಗ್ ಅನ್ಸಿದೆ ಏನಂದರೆ Ola Gen three electric ಸ್ಕೂಟರ್ಗಳನ್ನ ಲಾಂಚ್ ಮಾಡ್ತಿದ್ದಾರೆ. ಸೊ ಅಂದರೆ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ Ola ಎಲೆಕ್ಟ್ರಿಕ್ ಸ್ಕೂಟರ್ ಸ್ಟಾರ್ಟಿಂಗಲ್ಲಿ ಲಾಂಚ್ ಆದಾಗ ಕೆಲವೊಂದಷ್ಟು ಡಿಫೆಕ್ಟ್ಸ್ ಇತ್ತು. ಅಂದರೆ ಫ್ರಂಟಲ್ಲಿ ಮೋನೋಶಾಕ್ ಸಸ್ಪೆನ್ಷನ್ ಬ್ರೇಕ್ ಆಯ್ತಾಯಿತ್ತು, ಮತ್ತು ಕೆಲವೊಂದು ಚಾಸಿ ಪ್ರಾಬ್ಲಮ್ ಇದೆ ಅಂತ ತುಂಬ ಜನ ಕಂಪ್ಲೇಂಟ್ ಮಾಡ್ತಾಯಿದ್ರು. ಬಿಲ್ಡ್ ಕ್ವಾಲಿಟಿ ಅಷ್ಟಕ್ಕಷ್ಟೇ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಅದನ್ನ ಅವಾಯ್ಡ್ ಮಾಡೋಕ್ಕಿಂತ ಜೆನ್ ತ್ರೀ ಅಂತ ಹೊಸ ಚಾಸಿ ಡಿಸೈನಲ್ಲಿ ಗಾಡಿಗಳನ್ನ ಲಾಂಚ್ ಮಾಡಿದರು. ಇವಾಗ ಅದಕ್ಕಿಂತ ಇನ್ನೂ ಸ್ವಲ್ಪ ಬೆಟರ್ ಆಗಿರುತ್ತೆ, ಇನ್ನೊಂದು ನಾವು ವೇರಿಯಂಟ್ನ ಲಾಂಚ್ ಮಾಡ್ತಾ ಇದೀವಿ ಅಂತ ಕಂಪ್ನಿಯವರು ಜೆನ್ ತ್ರೀ ವೇರಿಯಂಟ್ನ ಲಾಂಚ್ ಮಾಡಿದ್ದಾರೆ. ಇದರಲ್ಲಿ ಏನು ಮಾಡಿದ್ದಾರೆ ಅಂದರೆ ಬ್ಯಾಟ್ರಿ, ಮೋಟರ್, ಮದರ್ ಬೋರ್ಡ್ ಕಂಪ್ಲೀಟಾಗಿ ಎಲ್ಲ ಇಂಟಿಗ್ರೇಟೆಡ್ ಮಾಡಿದ್ದಾರೆ. ಸೊ ಜಾಸ್ತಿ ವೈರಿಂಗ್ ಇರಲ್ಲ, ಕಮ್ಮಿ ವೈರಿಂಗು, ಕಂಪ್ಲೀಟಾಗಿ ಎಲ್ಲ ಇಂಟಿಗ್ರೇಟೆಡ್ ಆಗಿರುತ್ತೆ. ಒಂದೇ ಒಂದು ಡಿಫ್ರೆಂಟ್ ಚಾಸಿ ಮುಖಾಂತರ ಗಾಡಿನ ನಾವು ಡಿಸೈನ್ ಮಾಡ್ತಾ ಇದ್ದೀವಿ ಅಂತ ಕಂಪ್ನಿಯವರು ಅನೌನ್ಸ್ ಮಾಡಿದ್ದಾರೆ. ಮತ್ತು ಈ ಒಂದು ಏನು ಜೆನ್ ತ್ರೀ ಗಾಡಿಗಳಿದೆ, ಈ ಜೆನ್ ತ್ರೀ ಗಾಡಿಗಳಲ್ಲಿ ಭಾರತ್ ಸೆಲ್ ಅಂದರೆ ಏನು ನಾನು ola ಕಂಪ್ನಿಯವರು ola ಸೆಲ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ. ಭಾರತ್ ಸೆಲ್ಸ್ ಅಂತ ಅಂದರೆ ಸ್ಟಾರ್ಟಿಂಗಲ್ಲೇ ಆ ಭಾರತ್ ಸೆಲ್ಸ್ನ ಯೂಸ್ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಹಳೆ ಜೆನ್ ಟೂಗಿಂತ ಬೆಟರ್ ಆಗಿರುತ್ತೆ ಅಂತ ಕಂಪ್ನಿಯವರು ಹೇಳಿದ್ದಾರೆ. ಈ ಗಾಡಿಗಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಆದಮೇಲೆ ಡೆಲಿವರಿ ಮಾಡ್ತಾರಂತೆ. ಇನ್ನು ಮೇನ್ ಇಂಟ್ರೆಸ್ಟಿಂಗ್ ಏನಂದರೆ ಹೊಸ್ದಾಗಿ ola ಮೋಟಾರ್ ಸೈಕಲ್ಸ್ಗಳನ್ನ ಲಾಂಚ್ ಮಾಡಿದ್ದಾರೆ, ಅಂದರೆ ಎಲೆಕ್ಟ್ರಿಕ್ ಬೈಕ್ಗಳನ್ನ. ಸೊ ರೋಸ್ಟರ್ ಮಾಡಲ್ನ ಲಾಂಚ್ ಮಾಡಿದ್ದಾರೆ. ರೋಸ್ಟರಲ್ಲಿ ಒಟ್ಟು ಮೂರು ಮಾಡೆಲ್ನ ಲಾಂಚ್ ಮಾಡಿದ್ದಾರೆ. ಒಂದು ರೋಸ್ಟರ್ ಪ್ರೋ ಅಂತ, ಇನ್ನೊಂದು ರೋಸ್ಟರ್ ಅಂತ, ಇನ್ನೊಂದು ರೋಸ್ಟರ್ ಎಕ್ಸ್ ಅಂತ. ರೋಸ್ಟರ್ ಪ್ರೋ ಬಂದು ಟಾಪ್ ವೇರಿಯಂಟು, ಸ್ವಲ್ಪ ಕಾಸ್ಟ್ಲಿ, ಫೀಚರ್ಸ್ ಕೂಡ ಜಾಸ್ತಿ ಇರುತ್ತೆ. ಅದರಲ್ಲಿ ಎರಡು ವೇರಿಯಂಟ್ ಇರುತ್ತೆ. ಒಂದು ಏಯ್ಟ್ ಕಿಲೋವ್ಯಾಟ್ ಕೆಪಾಸಿಟಿ ಇರುವಂಥ ಬ್ಯಾಟ್ರಿ ಇರುವಂಥ ವೇರಿಯಂಟು, ಇನ್ನೊಂದು ಸಿಕ್ಸ್ಟೀನ್ ಕಿಲೋವ್ಯಾಟ್ ಅವರ್ ಕೆಪಾಸಿಟಿ ಇರುವಂಥ ವೇರಿಯಂಟು. ಸೊ ಝೀರೋ ಟು ಫಾರ್ಟಿನ ಜಸ್ಟ್ ಒನ್ ಪಾಯಿಂಟ್ ಟೂ ಸೆಕೆಂಡ್ಸಲ್ಲಿ ಈ ಒಂದು ಗಾಡಿ ಲಾಂಚ್ ರೀಚ್ ಆಗುತ್ತಂತೆ. ಜೊತೆಗೆ one ninety four kilometre top speed ಹೋಗುತ್ತೆ. ಐನೂರ ಎಪ್ಪತ್ತೊಂಬತ್ತು ಕಿಲೋಮೀಟ್ರು ರೇಂಜ್ ಇದೆಯಂತೆ ಈ ಒಂದು ಗಾಡಿ. ಸಖತ್ ರೇಂಜ್ ಅಂತ ಅನ್ಬೋದು. ಇಷ್ಟು ರೇಂಜು ಯಾವುದೇ ಥರ ಎಲೆಕ್ಟ್ರಿಕ್ ಸ್ಕೂಟ್ರಲ್ಲಿ ನಾನಂತೂ ನೋಡಿಲ್ಲ. ಸೊ ಒಳ್ಳೆ ರೇಂಜ್ ಇದೆ. ಮತ್ತು ಟೆನ್ ಇಂಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇರುತ್ತೆ, ಅಂದರೆ touch screen, T F T display ಮತ್ತು ಅಡಾಸ್ ಫೀಚರ್ ಇರುತ್ತೆ. ಅಂದರೆ ಆಟೋಮೆಟಿಕ್ಕು ಬ್ರೇಕ್ ಹಾಕೋದು ಅಥವಾ ಆಟೋಮೆಟಿಕ್ ಸೈಡ್ಗೆ ಹೋಗೋದು, ನಾವೇನು ಕಾರಲ್ಲಿ ನೋಡ್ತೀವಿ ಸೇಫ್ಟಿ ಫೀಚರ್ ಅಡಾಸ್ ಅಂತ, ಅದನ್ನ ಟೂ ವೀಲರ್ ಅಂದರೆ ಎಲೆಕ್ಟ್ರಿಕ್ ಬೈಕಲ್ಲಿ for the first time Ola company ನಾವು ನೋಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನು ಸುಮಾರು ಫೀಚರ್ಸ್ಗಳನ್ನ ಈ ಒಂದು ಗಾಡಿನ ನೀವು ನೋಡ್ಬೋದು ಅಂತ ಹೇಳಿದರೆ, ಮತ್ತು ಪ್ರೈಸ್ ಕೂಡ ಅಷ್ಟೇ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. So eight kilowatt hour capacity ಇರುವಂಥ ವೇರಿಯಂಟು ಎರಡು ಲಕ್ಷ ರೂಪಾಯಿಗೆ ಸಿಗ್ತಿದೆ. ಇನ್ನೊಂದು ಸಿಕ್ಸ್ಟೀನ್ ಕಿಲೋವ್ಯಾಟ್ ಅಂದರೆ ಟಾಪ್ ವೇರಿಯಂಟ್ ಬಂದು ಎರಡು ಪಾಯಿಂಟ್ ಐದು ಲಕ್ಷ. ಸ್ವಲ್ಪ ಜಾಸ್ತಿ ಅಂತ ಅನಿಸ್ಬೋದು. ಬಟ್ ನೀವು ಬೇರೆ ಗಾಡಿಗಳನ್ನ ಕಂಪೇರ್ ಮಾಡಿದ್ರೆ ಈ ಒಂದು ಪ್ರೈಸು ಏನು ಜಾಸ್ತಿ ಅಂತ ಅನಿಸಲ್ಲ. ಬಟ್ ಈ ಒಂದು ಗಾಡಿ ಪ್ರೈಸ್ಗಿಂತ ನನಗೆ ಇಂಪಾರ್ಟೆಂಟ್ ಅನ್ಸೋದು ಗಾಡಿ ಬಿಲ್ಡ್ ಕ್ವಾಲಿಟಿ ಯಾವ ಥರ ಇರುತ್ತೆ ಅಂತ ನೋಡಬೇಕು. ಯಾಕಂದರೆ ಗಾಡಿ ಡಿಸೈನ್ ವೈಸು ತುಂಬ ಚೆನ್ನಾಗಿದೆ, ಸ್ವಲ್ಪ ಯುನೀಕ್ ಆಗಿದೆ. ಏನೋ ಒಂಥರ ನಾವು ಫಿಲಮ್ಗಳಲ್ಲಿ ನೋಡ್ತಾ ಇದ್ದೋ ಈ ಥರ ಡಿಸೈನ್ ಎಲೆಕ್ಟ್ರಿಕ್ ಗಾಡಿಗಳನ್ನ. ಬಟ್ ಈ ಒಂದು ಗಾಡಿ ರಿಯಲಿಸ್ಟಿಕ್ ಆಗಿ ಬಂದರೆ ಯಾವ ಥರ ಇರುತ್ತೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ಸೊ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಸ್ವಲ್ಪ ನನಗೆ ಡೌಟ್ ಇದೆ. ಅದು ಬಿಟ್ಟರೆ ನನಗೇನು ಫೀಚರ್ಸ್ ಬಗ್ಗೆ ಮತ್ತು ಕಾಸ್ಟ್ ಬಗ್ಗೆ ಏನು ನನಗೆ ಜಾಸ್ತಿ ಏನು ಯೋಚನೆ ಅನಿಸಿಲ್ಲ. ಮೇನಾಗಿ ಗಾಡಿ ಬಿಲ್ಡ್ ಕ್ವಾಲಿಟಿ ಹೆಂಗಿರುತ್ತೆ ಅಂತ ನೋಡಬೇಕು. ಮತ್ತು ಈ ಗಾಡಿಗಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಬರೋ ವರ್ಷ ದೀಪಾವಳಿಗೆ ಡೆಲಿವರಿ ಸ್ಟಾರ್ಟ್ ಮಾಡ್ತಾರಂತೆ. ಈ ಗಾಡಿಗಳದ್ದು ಜಸ್ಟ್ ರಿಸರ್ವೇಷನ್ ಇವಾಗ ಓಪನ್ ಆಗಿದೆ. ಇನ್ನು ಮಿಡ್ ವೇರಿಯಂಟು ರೋಸ್ಟರ್ ಅಂತ ಲಾಂಚ್ ಮಾಡಿದ್ದಾರೆ. ಸೊ ಈ ಒಂದು ರೋಸ್ಟರಲ್ಲಿ ಮೂರು ವೇರಿಯಂಟ್ ಇರುತ್ತೆ. ಒಂದು three point five kilowatt hour capacity ಇರುವಂಥ ಬ್ಯಾಟ್ರಿ ವೇರಿಯಂಟು, ಇನ್ನೊಂದು four point five kilowatt capacity ಇರುವಂಥ ಬ್ಯಾಟ್ರಿ ವೇರಿಯಂಟು, ಇನ್ನೊಂದು ಸಿಕ್ಸ್ ಕಿಲೋವಾಟ್ ಅವರ್ ಕೆಪಾಸಿಟಿ ಇರುವಂಥ ಬ್ಯಾಟ್ರಿ ವೇರಿಯಂಟು. ಇದರಲ್ಲಿ ಚೈನ್ ಡ್ರೈವ್ ಮೆಕ್ಯಾನಿಸಮ್ ಇರುತ್ತೆ. Zero to forty two point two seconds reach ಆಗುತ್ತೆ ಮತ್ತು ನೂರ ಇಪ್ಪತ್ತಾರು ಕಿಲೋಮೀಟರ್ ಟಾಪ್ ಸ್ಪೀಡ್ ಹೋಗುತ್ತೆ. I D C range ಅಥವಾ ನಾರ್ಮಲ್ ರೇಂಜ್ ಬಂದು ನೂರ ನಲವತ್ತೆಂಟು ಕಿಲೋಮೀಟರ್ ರೇಂಜ್ ಇರುತ್ತೆ ಅಂತ ಕಂಪ್ನಿಯವರು ಕ್ಲೈಮ್ ಮಾಡಿದ್ದಾರೆ. ಸ್ವಲ್ಪ ರೋಸ್ಟರ್ ಪ್ರೋಗಿಂತ ಪರ್ಫಾರ್ಮೆನ್ಸ್ ಎಲ್ಲ ಏನು ಅಷ್ಟಕ್ಕಷ್ಟೇ ಅಂತ ಅನ್ಬೋದು. ಮತ್ತು ಏಳು ಇಂಚು ಟಿ ಎಫ್ ಟಿ ಡಿಸ್ಪ್ಲೇ ಇರುತ್ತೆ, ಅಲಾಯ್ ವೀಲ್ ಇರುತ್ತೆ, ಮತ್ತು ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನು, ರೇರಲ್ಲಿ ಮೋನೋಶಾಕ್ ಸಸ್ಪೆನ್ಷನ್, ಮತ್ತು ಡಿಸೈನ್ ವೈಸು ಚಾಸಿ ವೈಸ್ ಎಲ್ಲ ಸೇಮ್ ಏನು ರೋಸ್ಟರ್ ಪ್ರೋ ಇದೆ ಅದನ್ನೇ ಆಲ್ಮೋಸ್ಟು ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಈ ಗಾಡಿಗಳ ಪ್ರೈಸ್ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. Three point five kilowatt capacity ಇರುವಂಥ ವೇರಿಯಂಟು ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಸೊ ತುಂಬ ಒಂದು ಕಾಂಪಿಟೇಟಿವ್ ಪ್ರೈಸ್ ಅಂತ ಅನ್ಬೋದು. ಮತ್ತು ಫೋರ್ ಪಾಯಿಂಟ್ ಫೈವ್ ಕಿಲೋವೆಟ್ ಏನಿದೆ ಅದು ಒಂದು ಲಕ್ಷದ ಇಪ್ಪತ್ತು ಸಾವಿರ, ಸಿಕ್ಸ್ ಕಿಲೋವೆಟ್ ಕೆಪಾಸಿಟಿ ಇರೋದು ಒಂದು ಲಕ್ಷದ ನಲ್ವತ್ತು ಸಾವಿರ. ಸೊ ಪ್ರೈಸ್ ವೈಸು ತುಂಬ ಕಾಂಪಿಟೇಟಿವ್ ಆಗಿ ಯೋಚನೆ ಮಾಡಿ ಇಟ್ಟಿದ್ದಾರೆ. ಸೊ ಡೆಲಿವರಿ ಮಾಡಬೇಕಾದ್ರೆ ಪ್ರೈಸ್ ಎಷ್ಟಾಗುತ್ತೆ ಅಂತ ನೋಡಬೇಕಾಗುತ್ತೆ. ಯಾಕಂದರೆ ಕೆಲವೊಂದು ಸಲ ಪ್ರೈಸ್ಗಳು ಎಲೆಕ್ಟ್ರಿಕ್ ಗಾಡಿಗಳು ಜಾಸ್ತಿ ಆಗೋ ಸಾಧ್ಯತೆ ಇರ್ತದೆ. ಬಟ್ ಈ ಒಂದು ಪ್ರೈಸ್ ಏನಾದ್ರು ಗಾಡಿ ಡೆಲಿವರಿ ಆಯಿತು ಅಂದರೆ ತುಂಬ ವರ್ತ್ ಅಂತ ಅನ್ಬೋದು. ಸೊ ಮೇನಾಗಿ ಅದೇ ಹೇಳಿದ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿರ್ಬೇಕಷ್ಟೆ. ಇದು ಬಿಟ್ಟರೆ ಮೇನ್ ಇಂಟ್ರೆಸ್ಟಿಂಗ್ ಇನ್ನೊಂದು ಏನಂದರೆ ರೋಸ್ಟರ್ ಎಕ್ಸ್ ಅಂತ ಲಾಂಚ್ ಮಾಡಿದ್ದಾರೆ. ಇದು ಬಂದು ಬೇಸಿಕ್ ಗಾಡಿ. ಸೊ ನಾವು ಬೇಸ್ ಮಾಡೆಲ್ ಅಂತ ಅನ್ಬೋದು ರೋಸ್ಟರ್ Ola ಎಲೆಕ್ಟ್ರಿಕ್ ಬೈಕಲ್ಲಿ. ಈ ಒಂದು ಬೈಕ್ ಕೂಡ ಮೂರು ವೇರಿಯಂಟಲ್ಲಿ ಲಾಂಚ್ ಆಗಿದೆ. Two point five kilowatt capacity ಇರುವಂಥ ಬ್ಯಾಟ್ರಿ ವೇರಿಯಂಟು, ಇನ್ನೊಂದು three point five kilowatt capacity ಇರೋದು, ಇನ್ನೊಂದು four point five kilowatt hour capacity ಇರುವಂಥ battery variant. So zero to forty ಈ ಒಂದು ಗಾಡಿ ಟೂ ಪಾಯಿಂಟ್ ಏಯ್ಟ್ ಸೆಕೆಂಡಲ್ಲಿ ರೀಚ್ ಆಗುತ್ತೆ. ಟಾಪ್ ಸ್ಪೀಡು ನೂರ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಹೋಗುತ್ತೆ, ಇನ್ನೂರು ಕಿಲೋಮೀಟ್ರ್ ರೇಂಜ್ ಇರುತ್ತೆ. ಲೆವೆನ್ ಕಿಲೋವಾಟ್ ಮೋಟರ್ನ ಯೂಸ್ ಮಾಡಿರ್ತಾರೆ. ಸೊ ಈ ಒಂದು ಗಾಡಿ ಏನು ಟೂ ಪಾಯಿಂಟ್ ಫೈವ್ ಕಿಲೋವಾಟ್ ಇರುತ್ತೆ ಅದು ಎಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. Three point five kilowatt capacity ಇರೋದು ಎಂಬತ್ತೈದು ಸಾವಿರ ರೂಪಾಯಿಗೆ, ಮತ್ತು four point five kilowatt hour capacity ಇರುವಂಥ ಬ್ಯಾಟ್ರಿ ವೇರಿಯಂಟು ಎಂಬ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಅಂದರೆ ಒಂದು ಲಕ್ಷ ರೂಪಾಯಿಗೆ ಸಿಗ್ತಾ ಇದೆ. ಸೊ ಈ ಗಾಡಿಗಳದ್ದು ಬುಕ್ಕಿಂಗ್ ಓಪನ್ ಆಗಿದೆ ಮತ್ತು ಈ ಗಾಡಿಗಳು ಕೂಡ ಜನವರಿಯಿಂದ ಡೆಲಿವರಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಈ ಗಾಡಿ ಪ್ರೈಸ್ ವೈಸು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಎಪ್ಪತ್ತೈದು ಸಾವಿರ ರೂಪಾಯಿಂದ ವೇರಿಯಂಟ್ ಏನಿದೆ ಅದು ಸ್ವಲ್ಪ ನಿಮಗೆ ರೇಂಜ್ ಕಮ್ಮಿ ಇರುತ್ತೆ, ಬಟ್ ಗಾಡಿ ಕಮ್ಮಿಲಿ ಸಿಗ್ತಾ ಇದೆ. ಓವರಾಲ್ ಆಗಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಎಲೆಕ್ಟ್ರಿಕ್ ಬೈಕ್ ಇದಾಗಿರುತ್ತೆ. ಮೇನಾಗಿ ಡಿಸೈನ್ ವೈಸು ಸ್ವಲ್ಪ ಯುನೀಕ್ ಆಗಿದೆ. ನಾವೆಲ್ಲ ಫಿಲಮ್ಗಳಲ್ಲಿ ನೋಡ್ತಾ ಇದ್ದೋ ಆ ಥರ ಡಿಸೈನ್ನ ರಿಯಲ್ ವರ್ಲ್ಡಲ್ಲಿ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಸೊ ರಿಯಲ್ ವರ್ಲ್ಡಲ್ಲಿ ಈ ಒಂದು ಡಿಸೈನ್ ಎಲ್ಲ ಯಾವ ಥರ ಇರುತ್ತೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ಮತ್ತು ಮೇನಾಗಿ ಗಾಡಿಗಳು ಬಿಲ್ಡ್ ಕ್ವಾಲಿಟಿ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನ ನಾವು ನೋಡಬೇಕು.
ಇದಿಷ್ಟು ಇವತ್ತಿನ ಒಂದು ಮೇನ್ ಹೈಲೈಟು ola ಎಲೆಕ್ಟ್ರಿಕ್ ಸ್ಕೂಟರ್ನ ಒಂದು ಈವೆಂಟಲ್ಲಿ. ಸೊ ola ಬ್ಯಾಟ್ರಿ ಸೆಲ್ಸ್ ಇವಾಗ ಬರ್ತಿದೆ, ಮತ್ತು ಮೂವ್ ಓ ಎಸ್ ಫೈವ್ ಬರ್ತದೆ, ಮತ್ತು ರೋಡ್ಸ್ಟರ್ ಎಲೆಕ್ಟ್ರಿಕ್ ಬೈಕ್ ಇವಾಗ ಲಾಂಚ್ ಆಗಿದೆ. ನೀವೇನಾರ ಎಲೆಕ್ಟ್ರಿಕ್ ಬೈಕ್ ತಗೋಬೇಕು ಅಂತಂದ್ರೆ ಯೋಚನೆ ಮಾಡ್ತಿದ್ರೆ ಜನವರಿವರೆಗೂ ವೆಯ್ಟ್ ಮಾಡಿ. ಬುಕ್ಕಿಂಗ್ ಮಾಡೋಕ್ಕೆ ಇಷ್ಟ ಆಯಿತು ಅಂದರೆ ಬೇಕಾದ್ರೆ ಬುಕ್ಕಿಂಗ್ ಮಾಡಿ ಕೂಡ ವೆಯ್ಟ್ ಮಾಡ್ಬೋದು, ರೀಫಂಡ್ ಆಗುತ್ತೆ. ಇಷ್ಟ ಆಗಲ್ಲ ನೀವು ಬೇಕಾದ್ರೆ ಗಾಡಿ ತಗೊಳ್ಳಲ್ಲ ಅಂದರೆ ಬೇಕಾದ್ರೆ ರೀಫಂಡ್ ಕೂಡ ಮಾಡ್ತಾರೆ. ಬಟ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ನೋದು ಮಾತ್ರ ನಿಜ. ಸೊ ಇದು ಇವತ್ತಿನ ಒಂದು ವಿಡಿಯೋ. ಏನು ಅನ್ಸುತ್ತೆ ನಿಮಗೆ ಈ ಒಂದು ರೋಡ್ಸ್ಟರ್ ಎಲೆಕ್ಟ್ರಿಕ್ ಬೈಕು? ಸೊ ಇದು ಇವತ್ತಿನ ಒಂದು ವಿಡಿಯೋ. ಏನು ಅನ್ಸುತ್ತೆ ನಿಮಗೆ ಅಂತ ನಿಮ್ಮ ಒಂದು ಒಪಿನಿಯನ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟಲ್ಲಿ.